ಹೊನ್ನಾವರ ತಾಲೂಕಿನ ಇಡಗುಂಜಿ ಗ್ರಾಮದ ಮೇಲಿನ ಇಡಗುಂಜಿಯ ನಿವಾಸಿ ಗೋಪ್ರೇಮಿ ಶಿವಾನಂದರಾಮ್ ಮಡಿವಾಳ್ ಅವರ ಗೋಸೇವೆ ಮೆಚ್ಚಿ ಯುವ ಉದ್ದಿಮೆದಾರರು ಹಾಗೂ ಯಂಗ್ ಒನ್ ಇಂಡಿಯಾ ಕಂಪನಿಯ ಮಾಲೀಕರಾದ ಮಾಸ್ತಪ್ಪ ನಾಯ್ಕ್ ಬಲ್ಸೆ ತಮ್ಮ ಸಹಾಯಹಸ್ತ ನೀಡುವ ಮೂಲಕ ಮಾನವೀಯತೆ ತೋರಿದ್ದಾರೆ. ಮಾಸ್ತಪ್ಪ ನಾಯ್ಕ್ ಬಲ್ಸೆಯವರು ತಮ್ಮ ಅಭಿಮಾನಿಗಳು, ಬೆಂಬಲಿಗರೊಂದಿಗೆ ಸಹಾಯಹಸ್ತ ನೀಡಲು ಶನಿವಾರ ಬೆಳಗ್ಗೆ ಶಿವಾನಂದ ರಾಮ್ ಮಡಿವಾಳ್ ಅವರ ಮನೆಗೆ ತೆರಳಿ ಗೋವುಗಳಿಗಾಗಿ ಒಂದು ಕ್ವಿಂಟಾಲ್ ಬೂಸ ಹಾಗೂ ಒಂದು ಕ್ವಿಂಟಾಲ್ ಹಿಂಡಿಯನ್ನು ನೀಡಿದರು. ಜತೆಗೆ ಒಂದು ಸಾವಿರ ಕಟ್ಟು ಹುಲ್ಲನ್ನು ಪಡೆಯಲು ಧನಸಹಾಯ ನೀಡಿ ಮಾಸ್ತಪ್ಪ ನಾಯ್ಕ್ ಅವರು ತಮ್ಮ ಗೋಪ್ರೇಮ ಮಾನವೀಯ ಕಳಕಳಿಯನ್ನು ವ್ಯಕ್ತಪಡಿಸಿದರು. ಮಾಸ್ತಪ್ಪ ನಾಯ್ಕ್ ಅವರ ಸಹಾಯಹಸ್ತ ಮೆಚ್ಚಿ ಶಿವಾನಂದ ಮಡಿವಾಳರ ಕುಟುಂಬ ಸನ್ಮಾನಿಸಲು ಮುಂದಾದರು. ನಿಜವಾಗಿ ಸನ್ಮಾನ ಆಗಬೇಕಿರುವುದು ನಿಮ್ಮಂಥ ಗೋಸೇವೆಯಲ್ಲಿ ತೊಡಗಿದವರಿಗೆ ಎಂದ ಮಾಸ್ತಪ್ಪ ಅವರು ಶಿವಾನಂದ ಮಡಿವಾಳರವನ್ನೇ ಸನ್ಮಾನಿಸಿ ಗೌರವಿಸಿದರು. ನಿಮ್ಮ ಈ ಗೋಪ್ರೇಮ ಹೀಗೆ ಮುಂದುವರಿಯಲಿ, ನಮ್ಮಿಂದಾಗುವ ಸಹಾಯಹಸ್ತ ಮುಂದೆಯೂ ನೀಡುವುದಾಗಿ ಭರವಸೆ ನೀಡಿದರು. ಈ ವೇಳೆ ಮಾಸ್ತಪ್ಪ ನಾಯ್ಕ್ ಅವರು ಮಾಧ್ಯಮದವರೊಂದಿಗೆ ಮಾತನಾಡಿ, ಶಿವಾನಂದ ಮಡಿವಾಳರ ಮನೆಗೆ ಆಗಮಿಸಿದಾಗ ಇದೊಂದು ದೇವಸ್ಥಾನ ಎಂಬಂತೆ ಕಂಡುಬಂತು. ಇಷ್ಟೊಂದು ಆಕಳನ್ನು ಸಾಕುವ ಮೂಲಕ ಅವರು ಮಾದರಿಯಾಗಿದ್ದಾರೆ. ನಿಜವಾದ ಗೋರಕ್ಷಣೆ ಕಾಯಕ ಎಂದರೆ ಇವರದು. ಇಂಥವರಿಗೆ ಎಲ್ಲರೂ ತಮ್ಮ ಕೈಲಾದ ಸಹಾಯಹಸ್ತ ನೀಡಿ ಎಂದು ಮನವಿ ಮಾಡಿದರು. ಸಚಿವ ಮಂಕಾಳು ವೈದ್ಯರು ಗೋಹತ್ಯೆ ಆದಾಗ ಹಿಂದೂ ಸಮಾಜವನ್ನು ಮೆಚ್ಚಿಸುವ ಹೇಳಿಕೆ ನೀಡುವ ಬದಲು ಇಲ್ಲಿಗೆ ಭೇಟಿ ನೀಡಿ ಇಲ್ಲಿನ ವ್ಯವಸ್ಥೆ ಗಮನಿಸಲಿ, ಅಂತವರಿಗೆ ಸಹಾಯ ನೀಡಲಿ ಎಂದರು. ಶಿವಾನಂದ ಮಡಿವಾಳ ಮಾತನಾಡಿ, ಮಾಸ್ತಪ್ಪ ನಾಯ್ಕ ಅವರು ಗೋವುಗಳಿಗಾಗಿ ಆಹಾರ ಹಾಗೂ ಧನಸಹಾಯ ನೀಡಿದ್ದಾರೆ. ಅವರ ಸಹಾಯಕ್ಕೆ ಕೃತಜ್ಞತೆ ಸಲ್ಲಿಸುತ್ತೇವೆ. ಮೇಲ್ಛಾವಣಿ ದುರಸ್ತಿ ಕಾರ್ಯ ಜತೆಗೆ ಗೋವುಗಳಿಗಾಗಿ ಪ್ರತ್ಯೇಕ ಕೊಟ್ಟಿಗೆ ನಿರ್ಮಿಸಲು ಧನಸಹಾಯ ಮಾಡುವಂತೆ ಜನತೆಯಲ್ಲಿ ಕೋರಿದರು. ಈ ಸಂದರ್ಭದಲ್ಲಿ ರಾಜೇಶ್ ನಾಯ್ಕ್, ಅಶೋಕ್ ನಾಯ್ಕ್, ಪರಮೇಶ್ವರ ದೇವಾಡಿಗ, ನವೀನ್ ನಾಯ್ಕ್, ಗಣಪತಿ ನಾಯ್ಕ್ ಭಟ್ಕಳ, ದಿನೇಶ್ ನಾಯ್ಕ್, ಜಾನ್, ಮಂಜುನಾಥ್ ನಾಯ್ಕ್, ಶಿವು ನಾಯ್ಕ್, ಉದಯ್ ನಾಯ್ಕ್, ವಾಸುಗೊಂಡ, ಚೇತನ್ ನಾಯ್ಕ್, ಧನು ನಾಯ್ಕ್, ಬಾಲಕೃಷ್ಣ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು.
ಇಂದು ನಾವು ಇಲ್ಲಿ ಮೇಲಿನ ಇಡಗುಂಜಿ ಅಂತ ಶಿವಾನಂದ್ ಶಿವಾನಂದ್ ಮಡಿವಾಳ ಸರ್ ಮನೇಲಿದ್ದೇವೆ. ಇಲ್ಲಿ ಇದು ಆಕ್ಚುಲಿ ಹೇಳ್ಬೇಕಂದ್ರೆ ಇದೊಂದು ದೇವಸ್ಥಾನದ ತರ ಉಂಟು. ಇಲ್ಲಿ ನೂರು ಮೂವತ್ತಕ್ಕೂ ಅಧಿಕ ಗೋವುಗಳನ್ನು ಸಾಕ್ತಾ ಇದ್ದಾರೆ. ಇವ್ರಿಗೆ ಆಕ್ಚುಲಿ ಇದನ್ನು ಮಾಡ್ಕೊಂಡು ಹೋಗೋದು ಬಹಳ ಕಷ್ಟಕರ ವಿಷಯ. ಯಾಕಂದ್ರೆ ಒಂದು ಗೋಶಾಲೆಯಲ್ಲಿ ಕೂಡ ಒಂದು ಮೇಂಟೈನ್ ಮಾಡ್ತಾರೆ, ಎಲ್ಲೋ ಒಂದು ಒಂದು ವ್ಯಾಪ್ತಿ ಪ್ರದೇಶದಲ್ಲಿ ಇಟ್ಕೊಂಡು. ಬಟ್ ಇವ್ರ ಮನೆಯಲ್ಲೇ ಈ ರೀತಿ ಒಂದು ಮೇಂಟೈನ್ ಮಾಡ್ಕೊಳ್ತಿರೋದು ತುಂಬಾ ಹೆಮ್ಮೆ ವಿಷಯ ಇದು. ಬಟ್ ಅವರಿಗೆ ಇತ್ತೀಚಿನ ದಿನಗಳಲ್ಲಿ ನಾನು ಇಲ್ಲಿ ಬರ್ಲಿಕ್ಕೆ ಕಾರಣ ಏನಂದ್ರೆ, ಒಂದು ವಿಡಿಯೋ ನೋಡ್ಕೊಂಡು ಬಂದಿದ್ದೇನೆ. ಒಂದು ವಿಡಿಯೋದಲ್ಲಿ ಈ ಥರ ಸ್ವಲ್ಪ ಕಷ್ಟ ಆಗಿದೆ ಅವರಿಗೆ ಮೇಂಟೈನ್ ಮಾಡ್ಕೊಂಡು ಹೋಗೋದಂತ. ನಾನೇನಾದರೂ ನನ್ನ ಕೈಲಾದ ಸಹಾಯವನ್ನು ಮಾಡೋಣ ಅಂತೇಳಿ ನಾನು ಸರ್ ಮನೆಗೆ ಬಂದಿದ್ದೇನೆ. ನಾನು ನನ್ನ ನನ್ನದೇ ರೀತಿಯಲ್ಲಿ ನಾನೊಂದು ಸಹಾಯವನ್ನು ಮಾಡಿದ್ದೇನೆ. ಹಾಗೆ ಸ್ವಲ್ಪ ಹುಲ್ಕಟ್ಟನ್ನು ಕೊಟ್ಟಿದ್ದೇನೆ. ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೇನೆ, ನಮ್ಮ ಭಟ್ಕಳ ಹೊನ್ನಾವರ ತಾಲೂಕಿನಲ್ಲಿ ಅಥವಾ ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಕೂಡ ಕೇಳ್ತಾ ಇದ್ದೇನೆ ಎಲ್ಲರ ಹತ್ರ. ಇವರು ಒಂದು ನೂರ ಮೂವತ್ತಕ್ಕೂ ಹೆಚ್ಚಿನ ದನಗಳನ್ನು ಸಾಕ್ತಾ ಇದ್ದಾರೆ. ಇವರಿಗೆ ನೀವು ನೆರವಿನ ಹಸ್ತ ಸ್ವಲ್ಪ ಚಾಚಿದ್ರೆ ಒಳ್ಳೇದಾಗುತ್ತೆ ಅಂತ ನನ್ನ ಆಸೆ. ದಯವಿಟ್ಟು ಸಾಕಷ್ಟು ಜನರು ಇದರಲ್ಲಿ ಕೈ ಜೋಡಿಸಿ. ಹಾಗೆ ಅವರು ನಮ್ಮ ಹಿಂದೂ ಸಮಾಜವನ್ನು ಮೆಚ್ಚಿಸ್ಲಿಕ್ಕೋಸ್ಕರ ಕೆಲವೊಂದು ರೀತಿಯ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಅಂಕಳ ವೈದ್ಯರು. ಏನೋ ಗೋಹತ್ಯೆ ಆದಾಗ ನಾನು ಗುಂಡು ಹೊಡಿಸ್ತೇನೆ, ಹಂಗೆ ಮಾಡ್ತೇನೆ, ಹಿಂಗೆ ಮಾಡ್ತೇನೆ, ನೀವು ಆ ರೀತಿ ಮಾಡ್ಲಿ ಮಾಡೋ ಮಾಡೋ ರೀತಿಯಲ್ಲಿ ನೀವು ಇಲ್ಲ, ನನಗೆ ಗೊತ್ತುಂಟದು. ಬಟ್ ನೀವು ಇಲ್ಲಿ ಏನಿದೆ ಅಲ್ಲ, ಒಂದು ನೂರ ಮೂವತ್ತಕ್ಕೂ ಹೆಚ್ಚಿನ ರೀತಿಯಲ್ಲ ಒಂದು ಗೋವುಗಳಿವೆ, ಅಲ್ಲಿಗೆ ಬಂದು ಏನಾದರೂ ಒಂದು ಸಹಾಯ ಮಾಡಿ ಅಂತ ಕೇಳ್ಕೊತೀನಿ.
ಅಂದರೆ ಮಾದರಿಯಾಗಿದ್ದಾರೆ. ಈಗ ನೂರ ಮೂವತ್ತಕ್ಕೂ ಅಧಿಕ ಆಕಳು ಅಂದರೆ ಸಾಮಾನ್ಯ ಏನು.
ಆ್ಯಕ್ಚುಲಿ ಇವರಿಗೆ ನೂರ ಮೂವತ್ತು ಸಾಕೋದು ತುಂಬ ಕಷ್ಟನೇ ಇದೆ. ಬಟ್ ಇವ್ರು ಇವ್ರು ಏನು ಕೇಳ್ಕೊತಿದ್ದಾರೆ ಅಂತ ಹೇಳಿದ್ರೆ, ದನನ ನೀವು ಹೊರಗಡೆ ಬೇರೆ ಬೇರೆಯವರು ಬಂದು ಕೇಳಿದ್ರು ಕೊಡ್ಲಿಕ್ಕೆ ತಯಾರಿದ್ರೆ
ಕೊಡುದು ತಗೊಂಡು ಹೋಗುದಿಲ್ಲ ಎಲ್ಲ.
ಹಾಂ
ತಮ್ಮದೇ ಒಂದು ಎರಡು ಮೂರೆಲ್ಲ ತಗೊಂಡು ಕೇಳ್ತಾರೆ. ಎಲ್ಲ ತಗೊಳ್ಳೋರು ಯಾರಿಲ್ಲ, ಈಗ ಯಾರಿಲ್ಲ.
ತಗೊಂಡು ಹೋಗೋದು. ಯಾರಾದರೂ ಬೇಕಾದರೂ ಬಂದು ತಗೊಂಡು ಹೋಗ್ಬೋದಲ್ಲ,
ಬೇಕಾದ್ರೆ ಬಂದು ತಗೊಂಡು ಹೋಗಿ ತಗೊಂಡು ಹೋಗ್ಬೋದು.
ತಗೊಂಡು ಹೋಗ್ಬೋದು, ತಗೊಂಡು ಹೋಗ್ಬೋದು ಸಾಕ್ಲಿಕ್ಕೆ ಇಚ್ಛೆ ಇರೋರು. ಇಲ್ಲಾದ್ರೂ ಬಂದು ಯಾವ ಅವ್ರದ್ದೇ ರೀತಿಯಲ್ಲಿ ಬಂದು ಏನಾದರೂ ಸಣ್ಣ ಪುಟ್ಟ ಸಹಾಯ ಮಾಡ್ಬೋದು.